ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವರದ ಮಾತಾಡ್ತಾ ಇರೋದು. ಬನ್ನಿ, ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದು ಪ್ಯಾಟ್ರನ್. ಈ ಪ್ಯಾಟ್ರನ್ ಯೂಸ್ ಮಾಡಿನೇ ನಾವು ಲೇನ ಮಾರ್ಕ್ ಮಾಡೋದು. ಅಂದರೆ ಮೇನ್ಸ್ ಶರ್ಟ್ಗೆ ಟೇಬಲ್ ಮೇಲೆ ಮಾರ್ಕ್ ಮಾಡ್ತೀವಿ. ಇದರಲ್ಲಿ ಪ್ರತಿಯೊಂದು ಸೈಜ್ ಇರುತ್ತೆ. ಎಸ್ಸು, ಎಮ್ಮು, ಎಲ್ಲು, XL. ನಿಮ್ಗೆ ಯಾವ ಥರ ಶರ್ಟ್ ಸಿಗುತ್ತೋ ಆ ಥರ ಶರ್ಟು. ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೊಂದು ಮೋಟಿವೇಟ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you, ನಮಸ್ತೆ.